ಇವತ್ತು ನಾ ಬಂದೀನಿ ಶ್ರವಣ ಬೆಳಗೊಳದಾಗ ಇರೋ ಗೊಮ್ಮಟೇಶ್ವರ ಮೂರ್ತಿ ನೋಡಾಕ. ಬರ್ರಿ, ಏನೇನೈತಿ ಅಲ್ಲಿದ ನೋಡ್ಕೊಂಡು ಬರೋನು. ಹಾಸನಾಂಬ ತಾಯಿ ದರ್ಶನ ಮಾಡ್ಕೊಂಡ್ ರೈಲ್ವೆ ಸ್ಟೇಷನ್ನಿಂದ ನಾ ರೈಲ್ವೆದಾಗ ಹತ್ತಿ ಶ್ರವಣ ಬೆಳಗೊಳದ ಇಳ್ಕೊಂಡ್ನಿ. ಅಲ್ಲಿಂದ ಎರಡೂವರೆ ಕಿಲೋಮೀಟ್ರ್ ಜರ್ನಿ ಇತ್ತು, ಅದಕ್ಕೆ ರಿಕ್ಷಾ ಹತ್ತಿದ್ನಿ. ಅಲ್ಲಿಂದ ಐವತ್ತು ರೂಪಾಯಿ ಕೊಟ್ಟ ಇಲ್ಲಿಗೆ ಬನ್ನಿ. ಎರಡೂವರೆ ಕಿಲೋಮೀಟ್ರ್ ಇತ್ತು. ಇದು ಎಲ್ಲಿ ಬರ್ತೈತಿ ಅಂದ್ರೆ ಹಾಸನ ಜಿಲ್ಲಾ, ಚನ್ನರಾಯಪಟ್ಟಣ ತಾಲೂಕು, ಶ್ರವಣ ಬೆಳಗೊಳ. ನಾ ಹೈಸ್ಕೂಲ್ ಇದ್ದಾಗ ಇದನ್ನು ಪಾಠ ಕೇಳಿದ್ನಿ ಇತಿಹಾಸದಾಗ. ಅದನ್ನ ಲೈವ್ದಾಗ ನೋಡ್ಕೊಂಬರ್ಬೇಕಂತೇಳಿ ಡಿಸೈಡ್ ಮಾಡ್ಕೊಂಡು ಈ ಕಡೆ ಬಂದಿದ್ನಿ. ಭಾಳ ನೋಡಕ್ಕೆ ಚಂದ ಐತಿ ಪ್ಲೇಸಸ್. ನೀವು ಒಂದ್ಸಲ ಯಾವಾಗಾರ ಟೈಮ್ ಇದ್ರೆ ಬಂದು ಹೋಗ್ರಿ. ಇಲ್ಲಿ ಊಟದ ಸಿಸ್ಟಮು ಭಾಳ ಚಲೋ ಐತಿ. ಮೂರು ಹೊತ್ತನು ಊಟ ಇರ್ತೈತಿ ಇಲ್ಲಿ ಟೈಮಿಂಗ್ ಪ್ರಕಾರ. ಕುಂದ್ರು ಸಿಸ್ಟಮ ಮತ್ತು ಸಿಟ್ಟಿಂಗ್ ವ್ಯವಸ್ಥೆ ಭಾಳ ಚಂದ ಮಾಡಿದಾರು. ಮತ್ತು ಪ್ಲೇಟ್ ತೊಳ್ಕೊಳ್ಳೋದು, ಫಿಲ್ಟರ್ ನೀರು ಭಾಳ ಅಂದ್ರೆ ಭಾಳ ಸಿಸ್ಟಮೆಟಿಕ್ ಐತಿ. ಇಲ್ಲಿ ಲಗೇಜ್ ಅಂತೇಳಿ ಕೂಪನ್ ತೊಗೊಂಡಾರು, ಅದಕ್ಕೆ ಹತ್ತು ರೂಪಾಯಿ ಬ್ಯಾಗಿಗೆ. ಮತ್ತು ಒಂದು ಜೋಡ್ ಚಪ್ಪಲ್ ಬಿಟ್ಟೇನಿ, ಅದಕ್ಕೆ ಐದು ರೂಪಾಯಿ, ಹದಿನೈದು ರೂಪಾಯಿ. ಫಸ್ಟ್ ಟೈಮ್ ಇಟ್ಟು ಜಾಸ್ತಿ ರೇಟ್ ಕೊಟ್ಟಿದ್ನ, ಹದಿನೈದು ರೂಪಾಯಿ ಇಟ್ಟು ಕೊಟ್ಟಿರ್ಕಿಲ್ಲ. ಈಗ ಇಷ್ಟು ದೊಡ್ಡದ ಮ್ಯಾಗ ಕಟ್ಟಿ ಏರ್ಬೇಕು. ಅಲ್ಲೇ ಬಾಹುಬಲಿ ಸಿಗ್ತಾರು. ಬಾಹುಬಲಿ ಅಂದ್ರೆ ಗೊಮ್ಮಟೇಶ್ವರ ವಿಗ್ರಹ. ಶ್ರವಣ ಬೆಳಗೊಳ ಎಂಬ ಈ ಊರು ಮೊದಲ ಜೈನ ಧರ್ಮದ ಪ್ರಮುಖ ತೀರ್ಥಯಾತ್ರಾ ಸ್ಥಳ ಇರ್ತೈತಿ. ಗಂಗ ರಾಜವಂಶ ಕಾಲದಾಗ ಮಹತ್ವ ಕೇಂದ್ರವಾಗಿರ್ತೈತಿ ಈ ಪ್ಲೇಸ್. ಇಲ್ಲಿ ವಿಶೇಷತೆ ಏನಂದ್ರ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಮಸ್ತಾಭಿಷೇಕ ಮಾಡ್ತಾರು ಗೊಮ್ಮಟೇಶ್ವರ ಮೂರ್ತಿಗೆ. ಅದು ಹೆಲಿಕಾಪ್ಟರ್ನ್ಯಾಗ ಅನ್ನೋದು ನಾವು ಅವಾಗ ಇತಿಹಾಸ ಓದುವತ್ನ್ಯಾಗ ಕೇಳಿದ್ವಿ. ಇಲ್ಲಿ ಗೋಡಿ ಮ್ಯಾಗ ಏನೇನು ಬರ್ದಾರು, ಏನೇನು ಕೆತ್ತಿದಾರು, ಆ ಲಿಪಿಗಳು ಅವ್ರಿಗೆ ಗೊತ್ತ. ಬರೋಬ್ಬರಿ ಐವತ್ತೆಂಟು ಅಡಿ ಐತಿದ ಮೂರ್ತಿ. ಹೋದ್ ಸಲ ಫೆಬ್ರವರಿ ಎರಡು ಸಾವಿರದ ಹದಿನೆಂಟರಾಗ ಮಾಡಿದ್ರು. ಇನ್ನು ನೆಕ್ಸ್ಟ್ ಬರೋ ಎರಡು ಸಾವಿರ ಮೂವತ್ತರಾಗ ಮಹಾಮಸ್ತಾಭಿಷೇಕ ಕಾರ್ಯಕ್ರಮ ಐತಿ ಇಲ್ಲಿ. ದಿನಾಲು ಸಾಕಷ್ಟು ಜನ ಭಕ್ತರು ಬರ್ತಾರು ಮತ್ತು ಪೂಜೆ ಅರ್ಚನೆ ಎಲ್ಲ ಥರ ಮಾಡ್ತಾರು. ಮತ್ತು ಸೆಕ್ಯೂರಿಟಿ ಗಾರ್ಡ್ದವರು ಫುಲ್ ಸೆಕ್ಯೂರಿಟಿ ಕೊಡ್ತಾರೆ ಇಲ್ಲಿ. ರಾತ್ರಿ ಎಲ್ಲ ಬಂದ್ ಇಟ್ಟಿರ್ತಾರೆ ಈ ಪ್ಲೇಸ್ದಾಗ. ಮತ್ತು ಇಲ್ಲಿ ಒಳಗೆ ಗುಡಿ ಒಳಗೆ ತೀರ್ಥಂಕರು ಇದ್ರಲ್ಲ, ಇಪ್ಪತ್ನಾಲ್ಕು ಏನು ಎಷ್ಟೋ ಇದ್ದರು, ನನಗೂ ಸರಿಯಾಗಿ ಗೊತ್ತಿಲ್ಲ. ಅವ್ರದ್ದು ಎಲ್ಲರದು ಕೆತ್ತನೆ ಮಾಡಿ ಇಟ್ಟಿದಾರು. ಮತ್ತು ಇಲ್ಲಿ ಎರಡು ಪ್ರಮುಖ ಪ್ಲೇಸ್ ಅದಾವು, ಒಂದು ವಿದ್ಯಾಂಗಿರಿ ಮತ್ತು ಚಂದ್ರಗಿರಿ. ವಿದ್ಯಾಂಗಿರಿ ಒಳಗೆ ಗೊಮ್ಮಟೇಶ್ವರ ಮೂರ್ತಿ ಐತಿ. ಮತ್ತು ಏನು ಕಾಣತೈತಿಲ್ಲ ಅದು ಚಂದ್ರಗಿರಿ ಬೆಟ್ಟ. ಅಲ್ಲಿ ಸಹೋದರ ಬ ಭರತ ಇರ್ತಾನು, ಆ ಪ್ಲೇಸ್ ಅದ. ಅಲ್ಲಿ ಹೋಗೋಕ್ಕಾಗಲಿಲ್ಲ. ಕೇವಲ ಕರ್ನಾಟಕ ಅಲ್ಲ, ಸುತ್ತಮುತ್ತಲ ರಾಜ್ಯದವ್ರ, ಬೇರೆ ಬೇರೆ ಊರನವ್ರ, ಜಿಲ್ಲೆದವ್ರು ಎಲ್ಲರೂ ಬರ್ತಾರೆ ಇಲ್ಲಿ. ಭಾಳ ಅಂದ್ರೆ ಭಾಳ ಹಿಸ್ಟಾರಿಕಲ್ ಪ್ಲೇಸ್ ಐತಿದ.